ಓ ಕೆಂಪಕ್ಕ, ಯಾಕೋ ನಿನ್ಗೆ ಬರೋಕೆ ಇಷ್ಟ ಇಲ್ಲ ಕಂತ ಬಿಡು, ಅದಕ್ಕೆ ಹೆಂಗೆ ಆಡ್ತಾ ಇದೀಯ? ಅಯ್ಯೋ ಅವ್ವ, ಏನು ಮಾಡಿದ್ರು ಕಳಿಸ್ತಾ ಇಲ್ಲ ಕಣ್ ಮಗ. ನಾನು ಎದ್ದೆ ಅಷ್ಟೊತ್ತಿಗೆ ಹೊಂಟೋಗದ ಅನ್ಕೊಂಡು ಹಂಗುವೆ ಎದ್ನ. ಎದ್ದಿ 6 ಗಂಟೆಗೆ ಕೈ ಕಾಲು ಮಕ ತೊಳ್ಕೊಂಡ. ಏನು ಹಾಳು ಮನೆ ಚಳಿ, ಬಿಸಿನೀರು ನಾನೇ ಎದ್ದಿ, ಅವಳು ಇನ್ನೂ ಎದ್ದಿತ್ತಿಲ್ಲ, ಇನ್ನು ಹೋಗ್ಬೇಡಿ ಗಿಬೇಡಿ ಅಂತಾಳೆ ಅಂದ್ಬಿಟ್ಟು ಎದ್ದಿ ಗ್ಯಾಸಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಕೈ ಕಾಲು ಮಕ ಎಲ್ಲ ತೊಳ್ಕೊಂಡಿವ್ನಿ. ನೋಡಿದ್ರೆ ಈಗ ಹಿಂಗೆ ಹಾಡ್ತಾ ಕೂತಾಳಲ್ಲ ಸರಿಯೇ. ನೀನು ಎದ್ದಿ ಮಟನ್ ತರಕ್ ಹೋಯ್ತಂತೆ, ಊಟ ಮಾಡ್ಕೊಂಡು ಹೋಗಿ ಕಳಿಸ್ತೀನಿ, ಎಷ್ಟೊತ್ತಾರು ಇವತ್ತು ಅಂತ ಉಳಿಸ್ಕೊಳಕ್ಕಿಲ್ಲ, ಕಳಿಸ್ತೀನಿ, ಊಟ ಮಾಡ್ಕೊಂಡು ಹೋಗಿ ಅಂತ ಕೂತವಳೆ. ಅಯ್ಯೋ, ಅಲ್ಲುವೆ ರಾತ್ರಿ ವಡೆ ಮಾಡ್ಕೊಂಡು, ಬೇಡ ಅಂದ್ರು ಕೇಳಲಿಲ್ಲ, ಉಣಿ ಹಾಕೊಂಡು ವಡೆ ಮಾಡ್ಕೊಂಡು ಹಂಗೆ ಕುಂತಿದ್ಲಲ್ಲ. ಯಾಕಕ್ಕ ತಿನ್ನಿಲ್ಲ, ಚೆನ್ನಾಗಿದ್ವಲ್ಲ ತಿನ್ನುವೆ ಇವಳು. ಅವ ಊಟ ಮಾಡ್ಬಿಟ್ಟಿದೆ ನಾನು. ಮಧ್ಯಾಹ್ನ ಊಟ ಮಾಡಿ ಅಂದ್ಬಿಟ್ಟು ಅಡುಗೆ ಮಾಡಿದ್ಲ, ಉಣ್ಣಿಲ್ಲ, ಮಾತಾಡ್ಕೊಂಡು ಕೂತ್ಕೊಂಡ್ವ. 4 ಗಂಟೆ ಹೊಟ್ಟೆ ಹಸಿತು ಅಂತ ಉಂಡ್ಬಿಟ್ಟಿದ್ನ. ಇನ್ನು ಅಷ್ಟೊತ್ತಿಗೆ ಬಂದ್ಲಲ್ಲ ಪದ್ಮ, ಬಕ್ಕ ಬಕ್ಕ ಅಂತ ಹಿಂಸೆ ಮಾಡಿದ್ಲ ಅಂದ್ಬಿಟ್ಟು ಬಂದು ಅದಕ್ಕೆ ತಿನ್ನಕ್ಕಾಗ್ಲಿಲ್ಲ ಅಂದ್ಬಿಟ್ಟು ಒಂದು ಎರಡು ವಡೆ ತಿಂದೆ. ಅಯ್ಯೋ, ಎಲ್ಲಿ ಏನು ತಿನ್ನೋದು ಮಗ, ಹೋಗು. ಅಯ್ಯೋ, ಆಯ್ಕಿಲ್ಲ ಕಣ್ ಮಗ, ಆಗ್ಲಂಗೆ. ಅಯ್ಯೋ, ಕುಂತಿರ್ತಾವ 10-15 ವಡೆ ತಿನ್ಕತ್ತಿದೆ ಆಗ, ಈಗ ತಿನ್ನಕ್ಕಾಕಿಲ್ಲ. ಅಯ್ಯೋ, ಅದೇನೋ ಹೋಗು, ಏನು ತಿನ್ನಕ್ಕಾಯ್ಕಿಲ್ಲ ಕನಕ, ಏನು ತಿನ್ನಕ್ಕಾಯ್ಕಿಲ್ಲ. ಈಗಲೇ ಒಂಥರ ಆಗ್ಲಂಗೆ ಅಲ್ಲ ಕನಕ, ಈಗಲೂ ಊಟ ರುಚಿನೂ ಇಲ್ಲ, ಅದಕ್ಕೆ ಪವರು ಇಲ್ಲ ಕನಕ ಊಟದಲ್ಲುವೇ. ಅಯ್ಯೋ ಸುಮ್ಮನಿರು, ಆಗ್ಲಂಗೆ ಅಲ್ಲ ಕತೆ, ಈಗ ಊಟದಲ್ಲಿ ಯಾವ ಸಾರಾಂಶವೂ ಇಲ್ಲ. ನಿಜ ಕಣ್ಮಗ ನಿನ್ನ ಮಾತು ನಿಜ ನಿಜ, ಯಾವ ಸಾರಾಂಶವೂ ಇಲ್ಲ, ಎಂಥದ್ದು ಇಲ್ಲ ಕಂತ ಹೋಗು, ಎಲ್ಲ ಬೆಂಡಿಡ್ದದಂಗೆ ಆಗದೆ. ನಿಜ ಕನಕ ನಿನ್ನ ಮಾತು ನಿಜ. ಅಲ್ಲ.
ಹಲೋ ಅವ್ವ, ನಾನು ಕಣೋ ಶೋಭಿತಾ.
ಓಹೋ, ಹೇಳ್ ಮಗಳೇ, ಏನ್ ಸಮಾಚಾರ?
ಎಲ್ಲಿದ್ದಿ?
ಯಶೋದತ್ತವ್ರ ಮನೆಗೆ ಬಂದಿದೆ ಕಣವ. ಹೊಸಿ ಅವ್ರೆಕ್ಕ ತಕೊಂಡು ಕೊಡಕ್ಕೆ ಅನ್ಕೊಂಡು ಯಶೋದೇವ್ರ ಮನೆಗೆ ಬಂದಿದೆ.
ಓ, ಅಲ್ಲಿದ್ಯಾ?
ಕಣವ. ಏನು ಹೇಳು?
ಯಾರಲ್ಲಿ ಯಾರಿದ್ದಾರೆ ಅಕ್ಕಪಕ್ಕದಲ್ಲಿ?
ಯಾರು ಇಲ್ಲ ಕತೆ, ಹೇಳವ.
ಅವ ಇವನು ಸುಧನು, ಸುಧನ್ ಅಂತೀನಿ, ಗಗನು.
ಹ್ಞೂ, ಹೇಳವ.
ಇವನ ಗಗನು, ನಾವು ಬ್ರೋಕರ್ಗೆ ಹೇಳಿದ್ದು, ಅದೇನೋ ಒಂದು 10 ಹುಡುಗಿ ಫೋಟೋವೆ ಚೆನ್ನಾಗಿರೋರ್ನೇ ಅವ್ನು ಹೇಳ್ತಕ್ಕನಾಗಿರೋ ಹುಡುಗಿರ್ನೆಯ ಅದೇನೋ ತೋರಿದ್ರಂತೆ. ತೋರಿದ್ರು ಬಂದ್ಬಿಟ್ಟು ನಾನು ನೋಡೋಕ್ಕಿಲ್ಲ, ನಂಗೆ ಇಷ್ಟ ಇಲ್ಲ ಅಂತ ಅಂದಂತೆ ಬ್ರೋಕರ್ಗೆ. ಅವರೇನೋ ಅವ್ರ ಅಪ್ಪನ ಫೋನ್ ಮಾಡಿ ನಿಮ್ಮ ಮಗ ಹಿಂಗಂದ ಅಂದ್ಬಿಟ್ಟು ಹೇಳಿದ್ರಂತೆ. ಅದಕ್ಕೆ ಕುಣಿಸ್ಕೊಡಿ, ಎಲ್ಲ ನಿನ್ನ ಪ್ರಾಬ್ಲಮ್, ಯಾಕೆ ಹಿಂಗಂದೆ ನೀನು ಅಂದ್ಬಿಟ್ಟು ಹಂಗೆ ಕೇಳಿಕ್ಕೆ, ನನಗೆ ಮಾದೇವನ ಮಗಳು, ಮಾದೇವ ಮಾವನ ಮಗಳು ಇಷ್ಟ, ಮಾಡ್ಸೋರೆ ಸಾನ್ವಿ ಮಾಡಿಸಿ, ಇಲ್ದ ನನ್ನ ಮದುವೆನೇ ಹಾಕಿಲ್ಲ ನಾನು, ಇನ್ನು 2 ವರ್ಷ ಮದುವೆ ಬೇಡ ನನಗೆ ಅಂತಂದೆ.
ಹಾಂ.
ಅದಕ್ಕೆ ಈಗ ಅವತ್ತೇ ಇವಳು ನಂಗೆ ಅನ್ನಲ್ಲ ಅಂದ್ಬಿಟ್ಟು ಇವನೇ ಫೋನ್ ಮಾಡಿ, ಅದೇ ನೀನು ಹೇಳ್ದಂತಲ್ಲ ಹಿಂಗಂತಿದ ಅಂದ್ಬಿಟ್ಟು, ಆಗ ಸಾನ್ವಿ ಫೋನ್ ಮಾಡ್ಬಿಟ್ಟು ತಮಾಷೆ ಮಾಡಿದ್ಲು. ಓ ಹಂಗೆ ಹಿಂಗೆ ಅಂತ ಕಾಮಿಡಿ ಮಾಡ್ಕೊಂಡು ಮಾತಾಡಿದ್ಲ. ಅವತ್ತೇ ಒಂಥರ ನನಗೆ ಬೇಜಾರಾಯಿತು, ಅವ್ನು ಇವನ್ನ ಹೊಸಿ ಕಾಮಿಡಿ ಪೀಸ್ ನಂಗೆ ಮಾತಾಡಿದ್ಲಲ್ಲ ಅಂದ್ಬಿಟ್ಟು. ಈಗ ನೋಡಿದ್ರೆ ತಿರ್ಗವ ನಾನು ಅವನ್ನೇ ಅವಳನ್ನೇ ಆಯ್ತೀನಿ ಅಂತ ಕುಂತಾನಲ್ಲಿ ದಡ್ಬಾಲಿ ಇಟ್ಟಕ ಹೆಂಗವ ಮಾಡೋದು, ಹೆಂಗೆ ಮಾಡೋದು, ಹಿಂಗಾದ್ರೆ ಹೆಂಗೆ ಮಾಡೋದು ಹೇಳು.
ಅಯ್ಯೋ ಕಾಣೆ ಕಣವ, ಕಾಣೆ, ಅದು ಏನು ಕತೆ ಏನೋ. ಅಲ್ಲ ಕಣ್ಮಗ, ಅವತ್ತೇ ಅವಳು ಹೇಳೆ ಅಂತ ಅಂದ್ಮೇಲೆ ನಾನು ಕುಟಿ ಹೇಳಿದ್ಲು ಕಣ್ಮಗ, ಅಜ್ಜಿ ನಾನು ಇನ್ನೂ 3-4 ವರ್ಷ ಮದುವೆನೂ ಆಯ್ಕಿಲ್ಲ, ಅದ್ರಲ್ಲಿ ನಾನು ಅವ್ನ ನಂಗೆ ಅನ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ನನ್ಗೆ ಹಂಗೆ ಮದುವೆ ಗಿದ್ವೆ ಸುದ್ದಿಗೆ ನನ್ಗೆ ಇಮೇಜಿನೇಷನು ಮಾಡ್ಕೊಂಡಿಲ್ಲ, ನಾನು ಹಾಕಿಲ್ಲ, ನನಗೆ ಇಷ್ಟ ಇಲ್ಲ ಕಣಜ್ಜಿ ಅಂತ ತಾವು ಖುದ್ದಾಗಿ ಹೇಳಿದ್ಮೇಲೆ ಏನು ವಿದ್ಯಾವಂತೆ, ಅವಳಿಗೆ ತಿಳುವಳಿಕೆ ಇಲ್ವಾ? ಅವಳಿಗೆ ಡಿಸಿಷನ್ ತಗೊಳಕ್ ಬರಕ್ಕಿಲ್ವಾ? ಹೇಳಿ ನೀನೇ. ಅದು ಹೆಂಗೆ ಹೇಳಕ್ಕಾದದ್ ಮಗ ನಾನು? ತಿರ್ಗಾ ಬಾಜಿ ಅವತ್ತೇ ಹೇಳೋದು ನನ್ನ ಜನಕ್ಕಿಲ್ವಾ? ನೋಡೋದು ಎಲ್ಲಾರೇ ಆಯ್ಕಿಲ್ಲ ಅಂತ ಅಂದಮೇಲೆ ಬಲವಂತ ಮಾಡ್ಬಾರ್ದು ಕಣ್ ಮಗ. ಈಗ ಬಲವಂತ ಮಾಡಕ್ಕಾಗದ? ಬಲವಂತ ಮಾಡೋರ್ತಾನೆ ಒಪ್ಕೊಳ್ಳೋಂಥ ಮಕ್ಳವು. ಓದಿರವು, ಡಾಕ್ಟ್ರು ಕಣವ ಅವಳು. ಏನು ಮನೆಯಲ್ಲಿ ದೊಡ್ಡದಾಗ್ಬಿಟ್ಟು 4 ವರ್ಷ ಮನೇಲಿ ಅವಳೆ ಕಣೋ, ಹೇಳ್ದಕ್ಷಣ ಒಪ್ಕೋತಾಳೆ ಅನ್ನಂಗಿದ್ದದ ಮಗಳೇ.
ಅದೇ ಕಣವ, ನನಗೆ ಅದೇ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗಿರೋದು. ಈಗ ಇವನು ಬಿಟ್ಟು ಮಾಡಿದ್ರು ಅವ. ಹ್ಞೂ, ನನ್ಗೆ ಮನೆಯವಲ್ಲ ಅವ್ರು ಮಾಡಿದ್ರು ಅಂತ ನಾಳೆ ದಿವ್ಸ್ಕೊಂಡು ಮಾತಂತಾನೆ ಇವನು ಬೇಜಾರು ಮಾಡ್ತಾನೆ. ಹೆಂಗೆ ಮಾಡೋದು ಅಂತಾನೆ ನನಗೆ ಗೊತ್ತಾಯ್ತಲ್ಲ ಕಣವ. ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದ ನನಗಂತುವೆ. ಏನು ಮಾಡಬೇಕು ಅಂತನೂ ನನಗೆ ಐಡಿಯಾ ಬರ್ತಿಲ್ಲ ನನಗೆ. ಅದಕ್ಕೆ ಏನು ಅವರು ಅವ್ರ ಮುಂದ್ಗಡ್ಲೆ ಮಾತಾಡೋದ್ನಲ್ಲ, ಅವ್ರ ಅಪ್ಪನ ಮುಂದ್ಗಡ್ಲೆ ಅವ್ರು ಒಂಥರ ಬೇಜಾರು ಮಾಡ್ಕೊಂಡು ನೋಡದ ಅವ್ರು ನಿಮ್ಮ ಅಮ್ಮನ ಫೋನ್ ಮಾಡ್ಬಿಟ್ಟು ಕೇಳು, ಅವ್ರ ಬಾಲಿ ಏನು ಬಂದದ ತಿಳ್ಕೊ ಅಂತ ಅಂದರು.
ಸರಿ ಕಣ್ ಮಗ, ಈಗ ಏನು ಮಾಡ್ಬೋದು ಅಂತ, ಹೆಂಗ್ ಮಾಡೋದು ಅಂತ ನಿನಗೆ?
ನೋಡದ ರಶ್ಮಿನೂ ಮಾದೇವನು ಕುಣಿಸ್ಕೊಂಡು ಕೇಳಿದ್ರೆ ಹಾಕಿಲ್ವವ.
ಈಗೇನು ಒಂದು ಕೆಲಸ ಮಾಡಿ, ನಾನು ಹೇಳ್ಕೊಟ್ಟೆ ಅಂತ ಹೇಳ್ಬೇಡ. ನಾನು ಇವತ್ತು ಇಲ್ಲೇ ಉಳ್ಕತ್ತೀನಿ, ಸರಿಯಾ? ಹೋಗಿ ಮಧ್ಯಾಹ್ನಕ್ಕೆ ನಿನ್ನ ಗಂಡಗೆ ಫೋನ್ ಮಾಡಿ ಹೇಳ್ಬಿಟ್ಟು ಮನೆಯಲ್ಲೇ ಅವನೇ ಮಾದೇವ ಇವತ್ತು ರದ್ದಲ್ಲಿ. ರಶ್ಮಿನೂ ಅವಳೆ ಮೈಸೂರು ಮನೇಲೇ ಅವರೇ, ಆಯಿತಾ? ಮೈಸೂರು ಮನೇಲಿದ್ದಾರೋ ಇಲ್ಲ ಊರಲ್ಲೇ ಇದ್ದಾರೋ ಅದನ್ನು ಗೊತ್ತಿಲ್ಲ. ನೋಡಿ ಫೋನ್ ಮಾಡಿ ಕೇಳ್ಕೊ. ಇವತ್ತು ಬಂದರು ಬರ್ಬೋದು, ಅವತ್ತಿಂದನೂ ಮೈಸೂರಲ್ಲೇ ಇದ್ದ, ಇವತ್ತೆಲ್ಲ ರಜಾ ಅದೇ ಅಂತ ಅಂತಿದ್ದ. ನಾನು ಹೇಳ್ಕೊಟ್ಟೆ ಅಂತ ಅಂದ್ಬೇಡ ನೀನು. ಕಾಂದವದೊಳಗೆ ರಶ್ಮಿ ಅದು ಇವ್ರಿಗೆ ಸಾನ್ವಿಗೆ ಫೋನ್ ಮಾಡಿದ್ದು ಅಂತನೂ ಹೇಳಕ್ ಹೋಗ್ಬೇಡ. ಅವಳು ಹೇಳಿರಕ್ಕಿಲ್ಲ ಹಂಗೆಲ್ಲವ. ಅದನ್ನ ಕಾಮಿಡಿಯಾಗಿ ತಕೊಂಡವಳು ಅವಳು. ಹೋಗ್ಬಿಟ್ಟು ಕುಣಿಸ್ಕೊಂಡು ಮಾತಾಡಿ ನೋಡು, ಏನಂತ ಮಾತು ಬಂದವು ತಿಳ್ಕೊ ಅವರಿಬ್ಬರಲ್ಲಿ. ನಿಮ್ಮ ಬಾವ ಹಿಂಗೆ ಅಂತಿತ್ತು, ಗಗನ್ಗೆ ಸಾನ್ವಿ ಮಾಡಿಕೊಡು ಮದೇವ ನೋಡೋದ, ಅವರು ಭಾಳ ಇಷ್ಟಪಟ್ಟವನೇ ಹುಡುಗನುವೆ ಅಂತ ಅನ್ನು. ಕುಣಿಸ್ಕೊಂಡು ಮಾತಾಡು, ಇರೋದು ಹೇಳು. ಅವ ಋಣ ಸಂಬಂಧ ಇದ್ದರೆ ಅದು ಹಾಗಂತದೇ, ಯಾರೂ ತಪ್ಸಕ್ಕಾಗಿಲ್ಲ, ಸರಿಯಾ? ನೋಡದ ಕೇಳಿ ಒಂದು ಮಾತ ರಶ್ಮಿನುವೆ ಮಾದೇವನ ಮೊದಲು ಮಾತಾಡು. ಅವ್ರು ಕೂತ್ಕೊಂಡು ಮಗಳು ಕೊಟ್ಟು ಮಾತಾಡ್ಕೊಳ್ಳಿ. ಏನು ಇವನೇನು ಕೆಲಸ ಇಲ್ದ ನಿಂತಿದ್ದಾನೆ, ಇವನು ಇಂಜಿನಿಯರ್ ಅಲ್ವಾ, ಅವಳು ಡಾಕ್ಟರ್, ಇವನು ಇಂಜಿನಿಯರ್ ಅಲ್ವಾ, ಆಫೀಸ್ ಅಂತ ಆಫೀಸ್ ನಡ್ಸ್ಕೊಂಡು ಹೋಯ್ತಾನೆ, ಇವನ್ಗೇನು ಇಲ್ವಾ ಕೇಳದ ಮಾತ್ರವ. ನಾನು ಹೇಳ್ತೀನಿ ಕೇಳ್ಕೊ, ಈ ವಿಷಯದಲ್ಲಿ ನೀವು ಮಾತ್ರವ ಒಬ್ಬರು ನಿಷ್ಠುರ ಮಾಡಬೇಡಿ. ಇಲ್ಲ ಮಾದೇವನ ನೀನು ಮಾಡೋದು ಬೇಡ, ನಿನ್ನ ಅವನ ನಿಷ್ಠುರ ಮಾಡೋದು ಬೇಡ. ಕೂತ್ಕೊಂಡು ಒಳ್ಳೆ ರೀತಿಲಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ನಗ್ನಗಿತ್ತವ ಆಯಿತು ಬಿಡ್ರಕ್ಕೆ ಮಾಡ್ತೀವಿ ಅಂತ ಅಂದರೆ ಅದೇನು ಮುಂದ್ಲುದ್ದ ಅವರು ಮಗಳನ್ನ ಕೇಳ್ಕೊಂಡರು ಬಿಟ್ಟರು. ಮೊದಲು ನೀನು ಮಾದೇವನ್ ಕೊಟ್ಟು ರಶ್ಮಿನ ಕೊಟ್ಟು ಮಾತಾಡೋರು ಶೋಭಿತಾ. ನಾನೇನು ಅವತ್ತು ತಮಾಷೆ ಮಾತು ಅಂತಾನೆ ಅನ್ಕೊಂಡಿದ್ದು. ಇವತ್ತು ಇವನು ಹಿಂಗಂದ್ರೆ ಇನ್ನೂ 2 ವರ್ಷ ಮದುವೆ ಹಾಕಿಲ್ಲ ಅಂದರೆ ಬಿಟ್ಟು ಬಿಟ್ಟು ಮಾಡೋಕ್ಕಾಗ್ತದ? ಅಣ್ಣನ ಬಿಟ್ಟು ತಮ್ಮನ ಮಾಡಿದ್ರೆ ಮುಂದಕ್ಕೆ ಹಂಗೆ ಹೆಣ್ಣು ಸಿಕ್ಕೋದು ಕಷ್ಟ. ಎಲ್ಲ ಇವನು ಪೋಲಿ ಏನೋ ಪಕಡೆ ಏನೋ ಅದಕ್ಕೆ ಇವನಿಗೆ ಬಿಟ್ಬಿಟ್ಟು ತಮ್ಮನ ಮದುವೆ ಮಾಡೋರು ಏನದನ್ನ ಅವ್ನು ಠೇವಣಿ ಕಳ್ಕೊತಾನೆ ಗೊತ್ತಾ?
ಓ, ನನಗೂ ಅದೇ ತಲೆ ಕೆಟ್ಟೋಗಿರೋದು. ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ನನಗೆ. ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಕಣವ. ಅದು ಬೇರೆ ಟೆನ್ಷನ್ ಕುಂತದೆ ನನಗೆ.
ಟೆನ್ಷನ್ ಯಾಕೆ? ಕೇಳಿ ನೋಡು. ಕೇಳಿವಿ ಒಪ್ಪಿದ್ರೆ ಒಪ್ಲಿ, ಒಪ್ತದ್ರೆ ನೋಡಪ್ಪ. ಕೇಳ್ದು ಅವ್ರು ಮಾಡಕ್ಕಿಲ್ಲ ಅಂದ್ರು ಇನ್ನು ಬಲವಂತದಿಂದ ಒಪ್ಕ ಬರಂಗಿದ್ದದ ಹೇಳು. ಈಗ ಹುಡುಗಿ ಇಷ್ಟಪಟ್ಟಿದ್ರೆ ಬೇಕಾರೆ ಹೆಂಗ ಹುಡುಗಿ ಇಷ್ಟಪಟ್ಟದಲ್ಲ ಅಂತ ಹೆಂಗಾರು ಹೇಳ್ಬೋದಾಗಿತ್ತು. ಅವಳು ಇಷ್ಟ ಇಲ್ಲ ಅಂತ ಅಂದಮೇಲೆ ಇನ್ನು ಬಲವಂತ ಮಾಡಕ್ಕದ ಅಂತ. ಇವನ್ಗೆ ಒಂಚೂರು ಮನ್ಸಿಗೆ ಅಗ್ರ ಆಯ್ತದೆ. ನಮ್ಮವನು ನಮ್ಮ ಅಪ್ಪನ ಹೋಗಿ ಕೇಳಿದ್ರು ಕಣೋ ನಾನು ಹೇಳಿದ್ಕೆ ಅಂತವ. ಕುಣಿಸ್ಕೊಂಡು ಮಾತಾಡ್ ಮಗ, ನೀನು ತಲೆಗೆಡ್ಸ್ಕೋಬೇಡ. ಏನು ನಿನ್ನ ತಮ್ಮನ ಕೊಟ್ಟು ಮಾತಾಡಕ್ಕೆ ನಿನ್ ಕಷ್ಟವಾ?
ಸರಿ ಆಯಿತು ಬಿಡು, ಹಂಗೆ ಮಾಡ್ತೀನಿ. ಫೋನ್ ಮಾಡಿ ಕೇಳ್ಕೊತೀನಿ, ಮೈಸೂರು ಮನೇಲಿದ್ದಾರ ಇಲ್ಲ ಊರಲ್ಲಿದ್ದಾರ ಅಂತ. ಇದ್ರೆ ಊರಿಗೆ ಹೋಗ್ಬಿಟ್ಟು ಬರ್ತೀವಂತೆ.
ಅಷ್ಟು ಮಾಡು ಸುಮ್ಮನೆ, ನೀನು ತಲೆಗೆಡ್ಸ್ಕೋಬೇಡ. ನೀನು ಯಾಕೆ ಟೆನ್ಷನ್ ಮಾಡ್ಕೊಂಡು? ಆದ್ರೆ ಆಗ್ಲೇ, ಆಗ್ದವ್ರು ಇರ್ಲಿ, ಇನ್ನೇನು ಮಾಡಕ್ಕಾಗದು?
ನಾನು ಅದಕ್ಕೆ ಎಂಗೇಜ್ಮೆಂಟು ನಿಲ್ಲಿಸ್ತೆ ಕಣವ. ಇಲ್ಲ ಇಷ್ಟಕ್ಕೆ ಎಂಗೇಜ್ಮೆಂಟ್ ಮಾಡಿಸ್ಬಿಡೋನು. ಅಯ್ಯೋ ನೋಡು, ನಮ್ಮ ಅಮ್ಮನೂ ನಮ್ಮ ಅಪ್ಪನುವೇ ನೋಡು, ತಮ್ಮನ ಮಗಳಾಗಿರೋದಕ್ಕೆ, ಅಣ್ಣನ ಮಗಳಾಗಿರೋದಕ್ಕೆ ಆ ಥರದಿಂದ ನಮ್ಮ ಅಮ್ಮ ಮಾಡ್ಕೊಂಡು ಅಂತ ನಾಳೆ ದಿವ್ಸಕ್ಕೆ ಬಿಡ್ತವನು. ನನ್ನ ಬಗ್ಗೆ ತಲೆಗೆಡ್ಸ್ಕೊತೀರ ಅನ್ಕೋತಾನೆ. ಅವನಿಗೇನು ಮಾತುಕತೆ ಇಲ್ಲ, ಆದ್ಮೇಲೆ ನೋಡೋಕಾಯ್ತದೆ ಅಂತ ನಾವೇ ಸುಮ್ಮನೆ ಆಗಿದ್ದವ. ಈಗ ನೋಡಿದ್ರೆ ಹಿಂಗೆ ಆಯ್ತದಲ್ಲವ, ಹೆಂಗವ ಮಾಡೋದು? ತಲೆ ಕೆಟ್ಟೋದಂಗೆ ಆಗದೆ ಕಣವ.
ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನಿರು. ತಲೆಗೆಡ್ಸ್ಕೊಂಡು ಕುತ್ಕೊಂಡು ಎತ್ತ ಮಾಡ್ಕೊಂಡು ಕುತ್ಕೊಂಡ್ರೆ ಸರಿ ಆಗ್ಬಿಟ್ಟದ? ಸರಿ ಆದದ ಹೇಳು. ಅವೆಲ್ಲ ಬೇಡ ಕಣವ.
ಹ್ಞೂ, ಸರಿ ಬಿಡವ, ಆಯಿತು. ಸರಿ ಬಿಡು, ಆಯಿತು. ಯಾಕುವೆ ಫೋನ್ ಮಾಡ್ತೀನಿ ಸುಮ್ಕಿರು.
ಸರಿ ಸರಿ ಕಣವ, ಆಯ್ತು. ಫೋನ್ ಮಾಡು, ಕೇಳ್ಕೊ ಮನೆಯವನ್ನ ಎಲ್ಲಿದ್ದಾನ ಅಂದ್ಬಿಟ್ಟು. ಕೇಳ್ಕೊಂಡು ಕುತ್ಕೊಂಡದು ಏನು ಮಾತಾಡ್ಕೊಳ್ರಪ್ಪ.
ಹಾಂ, ಸರಿ ಸರಿ ಅವ್ವ, ಆಯಿತು.
ಹಾ, ಸರಿ ಕಣೆ ಮಗ, ಆಯ್ತು ಮಡ್ಗನ.
ಹ್ಞೂ, ಆಯ್ತು.
ಸರಿ ಸರಿ ಆಯ್ತು. ಕಟ್ ಮಾಡ್ಬಿಡು, ಕಟ್ ಮಾಡ್ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.